ಏನಾದ್ರೂ ಮಾತಾಡೇ, ಬೇಗ ಹೇಳು. ನನ್ ಗಂಡನ್ನ ಸಂತೋಷ ಪಡ್ಸಕ್ಕೆ ಏನ್ ಮಾಡ್ಲಿ ನಾನು?
ಹಾ, ನಾನ್ ಹೇಗೆ ಹೇಳಿ? ನನ್ಗಂತೂ ನಾಚಿಕೆ ಆಗತ್ತಪ್ಪ.
ನೀನು ನಾಚಿಕೆಗೆಟ್ಟೋಳ್ ಕಣೆ ದೇವಿಕಾ, ನಿಜ್ವಾಗ್ಲು.
ಹೇಗ್ ಬ್ಲಶ್ ಮಾಡ್ತಾ ಇದೀಯ ನೋಡು.
ನಿನಗ್ ಗೊತ್ತಿದೆ ತಾನೆ, ಕಳೆದ ವರ್ಷ ಮುಗಿಯೋವಾಗ ಎಡ್ವಟ್ ಮಾಡ್ಬಿಟ್ಟೆ ನಾನು. ಆದ್ರೆ ಈ ವರ್ಷ ಎಲ್ಲ ಸರಿ ಮಾಡ್ಬೇಕು, ಪೂರ್ತಿ ಸರಿ ಮಾಡ್ಬೇಕು. ನೀನ್ ಹೇಳು.
ಸೊ ಇವಾಗ ನಿನ್ನ ಬೋರಿಂಗ್ ಆಗಿರೋ ಐಡಿಯಾ ಹೇಳ್ಬಿಡು.
ನಾನು
ಆ let me guess, ನಾನ್ ಅನುಜ್ಗೋಸ್ಕರ ಅವ್ನ್ ಫೇವ್ರೇಟ್ ಕಿಚಡಿ ರೆಡಿ ಮಾಡ್ತೀನಿ, ರೊಟ್ಟಿ ಮಾಡ್ತೀನಿ, ಅವನ್ ಕೊಡುವಂಥ ಟವಲ್ ಮೇಲೆ ನಮ್ಮ ಹೆಸರನ್ನ ಪ್ರೀತಿಯಿಂದ ಬರೆಸ್ತೀನಿ.
ಅಲ್ಲ, ಖಂಡಿತ ಇಲ್ಲ. ಈಗ ನನ್ ಮದ್ವೆ ಆಗಿದೆ, ನಾನ್ ಬೇರೇನೋ ಯೋಚನೆ ಮಾಡ್ತಿದ್ದೀನಿ.
ಏನು?
ನಾನು ಅನುಜ್ ಹಾಗೂ ನನ್ನ ಈ ವರ್ಷದ ಮೊದಲನೇ ಡೇಟ್ ಪ್ಲೇನ್ ಮಾಡಿದ್ದೀನಿ.
ಓಹ್,
ಉಫ್ ಅಲ್ಲ, ಉಫ್ ಉಫ್ ಉಫ್.
<laughs>
ಅನುಜ್ಗೆ ತುಂಬಾ ನೋವು ಕೊಟ್ಟೆ ಇಷ್ಟು ದಿನ, ಈಗ ಸಂತೋಷ ಪಡಿಸ್ಬೇಕು. ಹೇಳು, ಅವ್ರಿಗೆ ನಾನು ಡೇಟಲ್ಲಿ ಏನ್ ಸರ್ಪ್ರೈಸ್ ಕೊಡ್ಲಿ?
ನೀನು ಹೇರ್ ಕಟ್ ಮಾಡಿಸ್ಬಿಡು,
ಹೇರ್ ಕಟ್? ಅನುಜ್ ನನ್ ಕುತ್ತಿಗೆನೇ ಕಟ್ ಮಾಡ್ಬಿಡ್ತಾರೆ. ಅವ್ರಿಗೆ ನನ್ ಜಡೆ ಅಂದ್ರೆ ತುಂಬಾ ಇಷ್ಟ.
ಮತ್ತೆ ಕಲರಿಂಗ್ ಮಾಡಿಸು. ಇಲ್ಲಿ ಪರ್ಪಲ್, ಹಿಂದೆ ಗ್ರೀನ್, ಇಲ್ಲಿ ಬ್ಲೂ, ಮತ್ತೆ ರೆಡ್.
ಹಾ, ಇದು ಒಳ್ಳೆ ಐಡಿಯಾ ನೋಡು. ತೇಟ್ ನವಿಲಿನ್ ತರ ಗಂಡನ್ ಮುಂದೆ ಹೋಗ್ ನಿಲ್ತೀನಿ. ಸರಿಯಾಗಿರೋದು ಏನಾದ್ರೂ ಹೇಳು.
ಮತ್ತೆ ಒಂದ್ ಬೆಸ್ಟ್ ಐಡಿಯಾ, ಮಿನಿ ಸ್ಕರ್ಟ್ ಹಾಕೋ. ಸರಿ ಬೇಡ ಬಿಡು, ಜೀನ್ಸ್ ಹಾಕೊಂಡೋಗು. ಮತ್ತೆ ಒಂದ್ ಕೆಲ್ಸ ಮಾಡು, ಅನುಜ್ ಕುಡಿಯೋ ಜ್ಯೂಸಲ್ಲಿ ಸ್ವಲ್ಪ ಆಲ್ಕೋಹಾಲ್ ಮಿಕ್ಸ್ ಮಾಡು.
ಛೀ, ಏನೇನೋ ಹೇಳ್ತೀಯ ನೀನ್ ದೇವಿಕಾ. ನಾನ್ ಮಿನಿ, ಛೀ, ಒಳ್ಳೇದೇನಾದ್ರೂ ಹೇಳು.
ಸರಿ ಕೇಳಿಸ್ಕೊ, ನೀವಿಬ್ರು ಹನಿಮೂನ್ಗೆ ಮುಂಬೈಗ್ ಹೋದಾಗ ಆಗ ನೀನೊಂದ್ ನೈಟಿ ಹಾಕೊಂಡ್.
ಅದೆಲ್ಲ ಆವಾಗ, ಆದ್ರೆ ಈಗ ಅದೆಲ್ಲ ನಡೆಯೋದಿಲ್ಲ ದೇವಿಕಾ. ನಾನು ಏನ್ ಹೇಳ್ತಿದ್ದೆ ಅಂದ್ರೆ,
ಅಯ್ಯೋ, ಮೊದ್ಲು ನಾನ್ ಹೇಳೋದನ್ ಕೇಳಮ್ಮ ತಾಯಿ.
ಸರಿ ಹೇಳು.
ಇನ್ಫ್ಯಾಕ್ಟ್ ಒಂದ್ ನಿಮಿಷ ಕೇಳಿಸ್ಕೋಬೇಡ, ಬರ್ಕೋ. Get your pen and paper fast.
ಹಾ ಸರಿ, ಒಂದ್ ನಿಮಿಷ ಒಂದ್ ನಿಮಿಷ. ಹಾ ಹೇಳು.